Hi hello friends, welcome back to my channel My Dream Girl ನೀ ನನ್ನವಳೆ ಕಣೆ ಭಾಗ ಇಪ್ಪತ್ತೊಂದು. ಎಷ್ಟು ರೀತಿಯಲ್ಲಿ ಪ್ರಯತ್ನಿಸಿದರೂ ಸಹ ನಾನು ನನ್ನ ಮಗಳನ್ನು ಕೊಡಲು ಒಪ್ಪುತ್ತಿಲ್ಲ ಎಂದು ಈಗ ಈ ದಾರಿಗೆ ಬಂದಿದ್ದಾನೆ. ಅವನು ಎಷ್ಟು ರೀತಿಯಲ್ಲಿ ಪ್ರಯತ್ನಿಸಿದರೂ, ಇವರು ಇನ್ನೆಷ್ಟು ಬೆದರಿಸಿದರೂ ಸಹ ನಾನು ನನ್ನ ಮಗಳನ್ನು ಅವರಿಗೆ ಕೊಡುವುದಿಲ್ಲ. ಅವಶ್ಯಕತೆ ಇದ್ದರೆ ನನ್ನ ಮಗಳನ್ನು ಕರೆದುಕೊಂಡು ನಾನು ಇವರು ಯಾರಿಗೂ ಕಾಣದಂತೆ ಎಲ್ಲಾದರೂ ದೂರ ಹೋಗಿಬಿಡುತ್ತೇನೆ ಎಂದಳು ಸಾಹಿತ್ಯ ಭಾವುಕಳಾಗಿ. ಸುಮಿತ್ರಾ ಅವರು ಕೋಪದಿಂದ, ಸಾಹಿ, ಏನದು ಮಾತುಗಳು? ನಿನಗೆ ಈಗಾಗಲೇ ಹೇಳಿದ್ದೇನೆ ಹಾಗೆ ಮಾತನಾಡಬೇಡ ಎಂದು. ನೀನು ಹೊರಟು ಹೋದರೆ ಇನ್ನು ನಾನು ಯಾರಿಗಾಗಿ ಬದುಕಿರಬೇಕು? ಹೀಗೆ ಪ್ರತಿ ಬಾರಿ ನನ್ನನ್ನು ಹೆದರಿಸಿ ನನ್ನ ಬಾಯಿಯನ್ನು ಕಟ್ಟಿ ಹಾಕುವುದಕ್ಕಿಂತ ಒಂದೇ ಬಾರಿ ವಿಷ ಕೊಟ್ಟು ಕೊಂದು ಬಿಡು. ಆಗ ನೀನು ನನ್ನ ಶವವನ್ನು ದಾಟಿ ಹೋಗು, ನೀನು ನಿನ್ನ ಮಗುವನ್ನು ಕರೆದುಕೊಂಡು ಅಂದರು. ಅಮ್ಮ ಪ್ಲೀಸ್, ಹಾಗೆ ಮಾತನಾಡಬೇಡ ಅಂದ್ಲು. ಇನ್ನು ಹೇಗೆ ಮಾತನಾಡಲಿ ಹೇಳು? ಕಣ್ಣೆದುರೇ ಹೆತ್ತ ಮಗಳ ಜೀವನ ಹಾಳಾಗುತ್ತಿದ್ದರೆ ನೋಡುತ್ತಾ ಇನ್ನು ಎಷ್ಟು ದಿನ ಹೀಗೆ ಅಳುತ್ತಾ ಇರಬೇಕು? ಇಷ್ಟು ದಿನಗಳ ನಂತರ ನಿನ್ನ ಅದೃಷ್ಟವೋ ಅಥವಾ ನಿನ್ನ ಮಗಳ ಜಾತಕವೋ ಚೆನ್ನಾಗಿದ್ದು ನಿನ್ನ ಜೀವನ ಹೀಗೆ ಆಗಲು ಕಾರಣನಾದವನೇ ಬಂದು ಮತ್ತೆ ನಿನ್ನನ್ನು ಮದುವೆಯಾಗಿ ಕರೆದುಕೊಂಡು ಹೋಗುತ್ತೇನೆ ಎನ್ನುತ್ತಿದ್ದರೆ ನೀನು ಹೀಗೆ ಅಡ್ಡ ಬರುತ್ತಿದ್ದೀಯಾ? ಬದುಕಿರುವಷ್ಟು ದಿನ ನಿಮ್ಮ ತಂದೆಯವರು ಎಷ್ಟು ರೀತಿಯಲ್ಲಿ ಕೇಳಿದರೂ ಸಹ ನಿನ್ನ ಮಗುವಿಗೆ ತಂದೆ ಯಾರು ಎಂಬ ವಿಷಯವನ್ನು ಮಾತ್ರ ಹೊರಗೆ ಹೇಳಲಿಲ್ಲ. ನಿನ್ನ ಜೀವನದ ಬಗ್ಗೆಯೇ ಯೋಚಿಸಿ ಮನೋವೇದನೆಯಿಂದ ಅವರು ಅರ್ಧದಲ್ಲಿಯೇ ನಮ್ಮನ್ನು ಬಿಟ್ಟು ಹೊರಟು ಹೋದರು. ಈಗಲೂ ನೀನು ನನ್ನ ಮಾತು ಕೇಳದೆ ಎಲ್ಲಾದರೂ ಹೊರಟು ಹೋದರೆ ಇನ್ನೂ ಹತ್ತು ಜನ ಹತ್ತು ಜನರ ಮಾತನ್ನು ಕೇಳುತ್ತಾ ಬದುಕಲು ನನ್ನಿಂದ ಆಗುವುದಿಲ್ಲ. ಅದಕ್ಕೆ ಮೊದಲೇ ನಾನು ಸತ್ತರೆ ಆಗ ನೀನು ಎಲ್ಲಾದರೂ ಹೋಗು ಅಂದರು. ಪ್ಲೀಸ್ ಅಮ್ಮ, ನಿನ್ನನ್ನು ಬಿಟ್ಟು ನಾನು ಎಲ್ಲಿಗೂ ಹೋಗುವುದಿಲ್ಲ, ಹಾಗೆಂದು ಆ ಈಡಿಯಟನ್ನು ಮದುವೆಯಾಗುವುದಿಲ್ಲ ಅಂದ್ಲು. ಸಾಹಿ, ನಿನಗೆ ಇರುವುದು ಈಗ ಎರಡೇ ಎರಡು ಆಯ್ಕೆಗಳು. ಒಂದು, ಆ ಹುಡುಗನನ್ನು ಮದುವೆಯಾಗುವುದು, ಇಲ್ಲವೆಂದರೆ ಎರಡು ಕ್ಯೂಟಿಯನ್ನು ಅವರಿಗೆ ಅಂದರು. ಅದೇನಮ್ಮ ಹಾಗೆ ಹೇಗೆ ಹೇಳುತ್ತೀಯಾ? ನನ್ನ ಮಗಳನ್ನು ಹೇಗೆ ಕೊಡಲಿ ಅಂದ್ಲು. ನಾನು ಕೂಡ ಅದನ್ನೇ ಹೇಳುತ್ತಿದ್ದೇನೆ ಸಾಹಿ, ಅವಳು ನಿನ್ನ ಮಗಳೇ, ನಿನ್ನ ಜೊತೆ ತಾರಕವೂ ಮಗಳೇ. ಆದ್ದರಿಂದ ಮಗುವಿನ ಮೇಲೆ ನಿನಗೆ ಎಷ್ಟು ಹಕ್ಕಿದೆಯೋ ಅವರಿಗೂ ಅಷ್ಟೇ ಹಕ್ಕು ಇರುತ್ತದೆ. ನಿನಗೆ ಮಗು ಬೇಕು ಎಂದುಕೊಂಡರೆ ಖಂಡಿತವಾಗಿ ಮದುವೆಯಾಗಿಯೇ ತೀರಬೇಕು. ಇಲ್ಲ, ಮದುವೆಯಾಗುವುದಿಲ್ಲ ನಾನು, ಮಗುವನ್ನು ಕರೆದುಕೊಂಡು ಎಲ್ಲಾದರೂ ಹೋಗಿಬಿಡುತ್ತೇನೆ ಎಂದುಕೊಂಡರೆ ನನ್ನ ಶವವನ್ನು ದಾಟಿ ಹೋಗಬೇಕು.
ಏನು ನಿರ್ಧರಿಸುತ್ತೀಯಾ ಇನ್ನೂ ನಿನ್ನ ಇಷ್ಟ ಎಂದು ಕೋಪದಿಂದ ಹೇಳಿ ತಮ್ಮ ರೂಮಿಗೆ ಹೊರಟು ಹೋದರು ಸುಮಿತ್ರಾ ಅವರು. ಸುಮಿತ್ರಾ ಅವರು ಹೇಳಬೇಕಾದುದನ್ನೆಲ್ಲ ಹೇಳಿ ಒಳಗೆ ಹೋಗುತ್ತಿದ್ದಂತೆ ಸಾಹಿತ್ಯ ಇದ್ದಕ್ಕಿದ್ದಂತೆ ಅಲ್ಲೇ ಕುಳಿತುಕೊಂಡಳು. ಏಕೆ ಅಮ್ಮ ಎಲ್ಲರೂ ಹೀಗೆ ಯೋಚಿಸುತ್ತಿದ್ದಾರೆ? ಅವರೇನೋ ನಾನು ಒಂಬತ್ತು ತಿಂಗಳು ಹೊತ್ತು ಹೆತ್ತು ಸಾಕಿದ ನನ್ನ ಮಗಳನ್ನು ಕೊಟ್ಟು ಬಿಡು ಎನ್ನುತ್ತಿದ್ದಾರೆ. ನೀನೇನೋ ನಿನ್ನನ್ನು ಹೀಗೆ ಒಬ್ಬಂಟಿಯಾಗಿ ಬಿಟ್ಟು ನನ್ನ ಸಂತೋಷವನ್ನು ನಾನು ನೋಡಿಕೋ ಎನ್ನುತ್ತಿದ್ದೆ ಎನ್ನುತ್ತಿದ್ದೀಯ. ಯಾರಿಗೂ ಇಲ್ಲಿ ನನ್ನ ಮನಸ್ಸು ಏನು ಎಂಬುದು ನಿಜಕ್ಕೂ ಗೊತ್ತಾಗುವುದಿಲ್ಲವೇ? ಹುಡುಗಿಯರು ಅಂದರೆ ಆಟಿಕೆಗಳ ಜೊತೆ ಸಾಮಾನು ಅವನಿಗೆ. ಅಂತಹವನೊಂದಿಗೆ ನಾನು ಜೀವನ ಪರ್ಯಂತ ಹೇಗೆ ಜೊತೆಯಾಗಿ ಇರಬಲ್ಲೆ ಅಮ್ಮ? ಯಾವ ಹುಡುಗಿಯಾದರೂ ತನ್ನ ಗಂಡ ತನಗೆ ಸ್ವಂತವಾಗಬೇಕು ಎಂದುಕೊಳ್ಳುತ್ತಾಳೆ. ಆದರೆ ಇಲ್ಲಿ ನನಗಿಂತ ಮೊದಲು ಎಷ್ಟೋ ಜನರಿಗೆ ಸ್ವಂತವಾದ ಅವನನ್ನು ನಾನು ಹೇಗೆ ಅಕ್ಸೆಪ್ಟ್ ಮಾಡಿಕೊಳ್ಳಲಿ ಅಮ್ಮ? ಈಗಲೂ ಅವನಿಗೆ ಮಗು ಬೇಕೇ ಹೊರತು ನಾನು ಬೇಕಾಗಿಲ್ಲ. ಇನ್ನೂ ಅವನ ಪೋಷಕರು ಕೂಡ ಅವರ ಉತ್ತರಾಧಿ ಉತ್ತರಾಧಿಕಾರಿಯನ್ನು ನಾನು ಎತ್ತಿದ್ದರಿಂದ ಆ ಒಂದೇ ಒಂದು ಕಾರಣದಿಂದ ಅವರು ಮದುವೆ ಮಾಡಲು ಮುಂದೆ ಬಂದಿದ್ದಾರೆ ಅಷ್ಟೆಯೇ. ಇಲ್ಲದಿದ್ದರೆ ನಮ್ಮ ಮಧ್ಯಮ ವರ್ಗದವರನ್ನು ಅವರು ಕಣ್ಣೆತ್ತಿಯೂ ನೋಡುವುದಿಲ್ಲ ಅಮ್ಮ. ಇದೆಲ್ಲ ನಿನಗೆ ಏಕೆ ಅರ್ಥವಾಗುತ್ತಿಲ್ಲ? ತಮ್ಮ ಮಗನಿಂದ ತಪ್ಪು ನಡೆದು ಹೋಗಿದೆ ಎಂದು ಹೇಳುತ್ತಿದ್ದಾರೆ ಆಕೆ. ಇಷ್ಟು ದಿನ ಆಕೆಗೆ ಗೊತ್ತಿರಲಿಲ್ಲವೇ ತನ್ನ ಮಗ ಮಾಡಿದ ತಪ್ಪಿನ ಬಗ್ಗೆ? ಇಷ್ಟು ದಿನಗಳವರೆಗೆ ನನ್ನನ್ನು ಕನಿಷ್ಠ ಗಮನಿಸಲು ಕೂಡ ಇಲ್ಲ. ಅಂತಹವನು ಸಡನ್ನಾಗಿ ನನ್ನ ಹತ್ತಿರ ಬಂದು ಮದುವೆಯಾಗುತ್ತೇನೆ ಎಂದಿದ್ದಾನೆಂದರೆ ಅದಕ್ಕೆ ಕಾರಣ ಮಗುವೇ ಹೊರತು ನಾನಲ್ಲ ಅಮ್ಮ. ಅಂತಹವನೊಂದಿಗೆ ನಾನು ಹೇಗೆ ಅಡ್ಜಸ್ಟ್ ಆಗಲಿ? ನನಗಂತೂ ಆತ್ಮಗೌರವ ಇಲ್ಲವೇ? ಅಸಲಿಗೆ ನನ್ನ ನಿರ್ಧಾರಕ್ಕೆ ಯಾವುದೇ ಬೆಲೆ ಇಲ್ಲವೇ? ನನ್ನ ಮನಸ್ಸಾಕ್ಷಿಯನ್ನು ಕೊಂದುಕೊಂಡು ಅವನೊಂದಿಗೆ ಸೇರಿ ಇರಬೇಕಾಗಿದೆಯೇ ಎಂದು ಅಳುತ್ತಾ ಅಲ್ಲೇ ಕುಸಿದು ಕುಳಿತಳು ಸಾಹಿತ್ಯ. ಅಳುತ್ತಿದ್ದ ಸಾಹಿತ್ಯಾಳ ಬಳಿ ಬಂದು ಕುಳಿತು ತನ್ನ ಪುಟ್ಟ ಕೈಗಳಿಂದ ಕಣ್ಣೀರು ಒರೆಸುತ್ತಾ, ಅಮ್ಮ ಅಳಬೇಡ ಅಮ್ಮ, ಏಕೆ ಅಳುತ್ತಿದ್ದೀಯಾ? ಅಮ್ಮಮ್ಮ ಬೈದಳೆ, ಅಳಬೇಡ ಅಮ್ಮ, ನೀನು ಅಳುತ್ತಿದ್ದರೆ ನನಗೂ ಅಳು ಬರುತ್ತದೆ. ನಾವು ಡ್ಯಾಡಿಗೆ ಹೇಳಿ ಅಮ್ಮಮ್ಮನನ್ನು ಬೈಸೋಣ, ಸರಿನಾ? ಡ್ಯಾಡಿ ತುಂಬ ಒಳ್ಳೆಯವರು. ನಾನು ಹೇಳಿದರೆ ಏನು ಬೇಕಾದರೂ ಮಾಡುತ್ತಾರೆ ಎಂದಳು. ಆ ಮಗುವಿನ ಮಾತುಗಳಿಗೆ ಇನ್ನೂ ದುಃಖ ಉಕ್ಕಿ ಬರುತ್ತಿದ್ದರೆ ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಂಡು, ನಿನಗೆ ಹೇಗೆ ಹೇಳಲಿ?
ನಿಮ್ಮ ಡ್ಯಾಡಿ ಒಳ್ಳೆಯವರು ಎಂದು ನೀನು ಅಂದುಕೊಂಡಿದ್ದೀಯಾ? ನಿಮ್ಮ ಡ್ಯಾಡಿ ಮನುಷ್ಯ ರೂಪದಲ್ಲಿರುವ ಮೃಗ. ಆ ಮೃಗದ ಕೈಯಲ್ಲಿ ಸಿಕ್ಕಿ ಬಿದ್ದಿದ್ದರಿಂದಲೇ ನಮಗೆ ಇಷ್ಟೆಲ್ಲ ಕಷ್ಟಗಳು ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಮಗುವನ್ನು ಹಾಗೆಯೇ ಗಟ್ಟಿಯಾಗಿ ಹಿಡಿದುಕೊಂಡು ಎದೆಗೆ ಒತ್ತಿಕೊಂಡಳು ಸಾಹಿತ್ಯ. ನಂತರ ಸ್ವಲ್ಪ ಹೊತ್ತಿನ ನಂತರ ತಮ್ಮನ್ನು ತಾವು ಸಮಾಧಾನಪಡಿಸಿಕೊಂಡು ಮಗುವನ್ನು ಬಿಟ್ಟು ಅವಳನ್ನು ಪಕ್ಕದ ಮನೆಯಲ್ಲಿ ಆಟವಾಡಲು ಹೇಳಿ ಅಡುಗೆ ಕೋಣೆಗೆ ಹೋಗಿ ರಾತ್ರಿ ಊಟಕ್ಕೆ ಡಿನ್ನರ್ ರೆಡಿ ಮಾಡಿದರು. ಮನೆಯಲ್ಲಿ ಆಟವಾಡಲು ಹೇಳಿ ಅಡುಗೆ ಕೋಣೆಗೆ ಹೋಗಿ ರಾತ್ರಿ ಊಟಕ್ಕೆ ಡಿನ್ನರ್ ರೆಡಿ ಮಾಡಿದರು. ಸುಮಿತ್ರಾ ಅವರನ್ನು ಡಿನ್ನರ್ಗೆ ಬರಲು ಕರೆಯಲು ಅವರ ರೂಮಿಗೆ ಹೋದರೆ ನನಗೆ ಹಸಿವಿಲ್ಲ ಎಂದು ಕಟುವಾಗಿ ಹೇಳಿ ಸಾಹಿತ್ಯ ಮುಖದ ಮೇಲೆ ಬಾಗಿಲು ಹಾಕಿದರು ಸುಮಿತ್ರಾ. ಅದಕ್ಕೆ ಸಾಹಿತ್ಯಳಿಗೆ ಬೇಸರವಾಗಿ ಮಗುವಿಗೆ ಮಾತ್ರ ತಿನ್ನಿಸಿ ತಾನು ತಿನ್ನದೆಯೇ ತಮ್ಮ ರೂಮಿಗೆ ಹೋಗಿ ಮಲಗಿದಳು ಸಾಹಿತ್ಯ. ಮಲಗಿದಳು ಎಂದಷ್ಟೇ, ಸಾಹಿತ್ಯ ಕಣ್ಣುಗಳಿಗೆ ಮಾತ್ರ ನಿದ್ದೆ ಬರುತ್ತಿಲ್ಲ. ಇಷ್ಟು ದಿನ ನನಗಾಗಿ ಆಗಲಿ ಎಂದು ಎಲ್ಲರ ಮಾತನ್ನು ಕೇಳಿ ಜೀವನ ಪರ್ಯಂತ ತನಗೆ ಜೊತೆಯಾಗಿ ಇರಬೇಕಾದ ಗಂಡ ಅರ್ಧದಲ್ಲಿಯೇ ಹೊರಟು ಹೋದರೂ ಸಹ ನನ್ನ ಆನಂದದಲ್ಲಿ ತನ್ನ ಸಂತೋಷವನ್ನು ಹುಡುಕುತ್ತಿದ್ದ ಅಮ್ಮನನ್ನು ಬಿಟ್ಟು ನಾನು ಮದುವೆಯಾಗಿ ಹೇಗೆ ಹೊರಟು ಹೋಗಲು ಸಾಧ್ಯ? ಒಂದು ವೇಳೆ ಮದುವೆಯಾದರೂ ಸಹ ಅವನ ಅಂತಹ ಮೃಗದ ಕೈಯಲ್ಲಿ ನಾನು ಜೀವನ ಪರ್ಯಂತ ಸಿಕ್ಕಿ ಹಾಕಿಕೊಳ್ಳಬೇಕಾಗಿದೆಯೇ ಎಂದು ಆ ದಿನ ಮುಂಬೈನಲ್ಲಿ ನಡೆದ ಘಟನೆಯನ್ನು ಮತ್ತೊಮ್ಮೆ ನೆನಪಿಸಿಕೊಂಡು ಭಯದಿಂದ ನಡುಗಿ ಹೋದಳು. ಹಾಗೆ ಆ ರಾತ್ರಿಯೆಲ್ಲ ಯೋಚಿಸುತ್ತಲೇ ಯಾವಾಗಲೂ ಮುಂಜಾನೆಗೆ ಮುಂಜಾನೆ ನಿದ್ರೆಗೆ ಜಾರಿದಳು ಸಾಹಿತ್ಯ. ಬೆಳಿಗ್ಗೆ ಆಗುತ್ತಿದ್ದಂತೆ ತಮಗೆ ಸಂಬಂಧಿಸಿದ ಎಲ್ಲ ಕೆಲಸಗಳನ್ನು ಮಾಡುತ್ತಿದ್ದರೂ ಸಹ ಸಾಹಿತ್ಯ ಜೊತೆ ಮಾತನಾಡದೆ ಕ್ಯೂಟಿಗೂ ಸಾಹಿತ್ಯಳಿಗೂ ಬೇಕಾದ ಎಲ್ಲ ಅವಶ್ಯಕತೆಗಳನ್ನು ಪೂರೈಸುತ್ತಿದ್ದರು ಸುಮಿತ್ರಾ ಅವರು. ಸಾಹಿತ್ಯ ರೆಡಿಯಾಗಿ ಹೊರಗೆ ಬರುತ್ತಿದ್ದಂತೆ ಕ್ಯೂಟಿಯನ್ನು ಕೂಡ ರೆಡಿ ಮಾಡಿ ತಿಂಡಿ ತಿನ್ನಿಸುತ್ತಿದ್ದರು ಡೈನಿಂಗ್ ಟೇಬಲ್ ಬಳಿ ಕೂರಿಸಿಕೊಂಡು. ಕ್ಯೂಟಿ ತಿನ್ನುವುದು ಮುಗಿಯುತ್ತಿದ್ದಂತೆ ಸಾಹಿ ತಿಂಡಿ ಮಾಡದೆಯೇ ಕ್ಯೂಟಿಯನ್ನು ಕರೆದುಕೊಂಡು ಶಾಲೆಗೆ ಹೊರಟು ಹೋದಳು ಸಾಹಿತ್ಯ. ಸಾಹಿತ್ಯ ರಾತ್ರಿ ಕೂಡ ತಿಂದಿಲ್ಲ ಎಂದು ಅಡುಗೆ ಮಾಡಿದ ಪದಾರ್ಥಗಳು ಹಾಗೆಯೇ ಇರುವ ರಾತ್ರಿ ಪಾತ್ರೆಗಳನ್ನು ನೋಡಿದಾಗಲೇ ಅರ್ಥವಾಯಿತು ಸುಮಿತ್ರಾ ಅವರಿಗೆ. ಹಾಗಿದ್ದರೂ ಸಹ ಅವರೇನೂ ಮಾತನಾಡದೆ ಮೌನವಾಗಿ ಇದ್ದು ಬಿಟ್ಟರು. ಸಾಹಿತ್ಯ ಹೊರಟು ಹೋಗುತ್ತಿರುವಾಗಲೂ ಸಹ ಕ್ಯೂಟಿಯನ್ನು ಕರೆದುಕೊಂಡು ಶಾಲೆಗೆ ಹೋಗುತ್ತಿದ್ದಂತೆ ಶಾಲೆಯ ಗೇಟ್ ಬಳಿಯೇ ಕಾರಿನಿಂದ ಹೊರಗೆ ಇಳಿದು ನಿಂತು ಎದುರು ನೋಡುತ್ತಿದ್ದನು ತಾರಕ್. ಅವನನ್ನು ನೋಡುತ್ತಿದ್ದಂತೆ ಕೋಪ ಮತ್ತು ಕಿರಿಕಿರಿ ಒಟ್ಟಿಗೆ ಸೇರಿ ಮುಖವನ್ನು ಪಕ್ಕಕ್ಕೆ ತಿರುಗಿಸಿ ವೇಗವಾಗಿ ಒಳಗೆ ಹೊರಟು ಹೋದಳು ಸಾಹಿತ್ಯ. ಕ್ಯೂಟಿಗಾಗಿ ಮತ್ತು ತನ್ನಿಂದ ಕಷ್ಟ ಅನುಭವಿಸಿದಳು ಎಂಬ ಒಂದೇ ಒಂದು ಕಾರಣಕ್ಕಾಗಿ ಅವೆಲ್ಲವನ್ನ ಸಹಿಸಿಕೊಳ್ಳುತ್ತಾ ಅವಳ ಜೊತೆಯಲ್ಲೇ ಒಳಗೆ ಹೋದನು ತಾರಕ್. ತಾರಕ್ ಬರುತ್ತಿದ್ದಂತೆ ಕ್ಯೂಟಿಯನ್ನು ಡ್ರಾಪ್ ಮಾಡಿ ಸ್ಕೂಟಿಯನ್ನು ಯೂ ಟರ್ನ್ ಮಾಡುತ್ತಿದ್ದ ಸಾಹಿತ್ಯಾಳನ್ನು ನೋಡಿ ಸ್ಕೂಟಿಗೆ ಅಡ್ಡವಾಗಿ ನಿಂತು, ನಿನ್ನೊಂದಿಗೆ ಸ್ವಲ್ಪ ಮಾತನಾಡಬೇಕು, ಸ್ವಲ್ಪ ಹೊತ್ತು ಕಾರ್ ಬಳಿ ವೆಯ್ಟ್ ಮಾಡು, ನಾನು ಕ್ಯೂಟಿಯ ಬಳಿಗೆ ಹೋಗಿ ಬರುತ್ತೇನೆ ಎಂದನು. ಆದರೆ ನನಗೆ ನಿನ್ನೊಂದಿಗೆ ಮಾತನಾಡಬೇಕಾದ ಅವಶ್ಯಕತೆ ಇಲ್ಲ ಎಂದಳು ಸಾಹಿತ್ಯ. ನನಗಿದೆ, ನನಗೆ ಅವಶ್ಯಕತೆ ಇದೆ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡು, ಬರುತ್ತೇನೆ ಎಂದು ಅವಳ ಉತ್ತರವಿಲ್ಲದೆಯೇ ಒಳಗೆ ಹೊರಟು ಹೋದನು ತಾರಕ್. ಅವಶ್ಯಕತೆ ಅವನಿಗೆ ಇದೆಯಂತೆ, ಆದರೆ ವೆಯ್ಟ್ ಮಾಡಬೇಕಾಗಿರುವುದು ನಾನು ಅಂತೆ. ಅದು ನೋಡು ಎಷ್ಟು ಡಿಮ್ಯಾಂಡ್ ಆಗಿ ಹೇಳುತ್ತಿದ್ದಾನೆ. ಆ್ಯಟಿಟ್ಯೂಡ್ ಗಿರಾಕಿ, ಬರಲಿ ಹೇಳ್ತೀನಿ ಇವನ ಕೆಲಸ ಎಂದು ಬೈದುಕೊಳ್ಳುತ್ತಾ ಕಿರಿಕಿರಿ ಬಂದು ಕಾರ್ ಬಳಿ ಸ್ಕೂಟಿಯನ್ನು ನಿಲ್ಲಿಸಿ ವೆಯ್ಟ್ ಮಾಡಿದಳು. ಇಪ್ಪತ್ತು ನಿಮಿಷವಾದರೂ ಸಹ ತಾರಕ್ ಶಾಲೆಯಿಂದ ಹೊರಗೆ ಬರದಿದ್ದರೆ ಬಾಯಿಗೆ ಬಂದ ಎಲ್ಲ ಕೆಟ್ಟ ಶಬ್ದಗಳನ್ನು ಬೈದುಕೊಳ್ಳುತ್ತಾ ಸಿಟ್ಟು ಬಂದು ಕಾರನ್ನು ಎಡ ಕಾಲಿನಿಂದ ಒದ್ದಳು ಕೋಪದಿಂದ. ಸರಿಯಾಗಿ ಆ ಕ್ಷಣದಲ್ಲಿಯೇ ತಾರಕ್ ಅಲ್ಲಿಗೆ ಬಂದನು. ತನ್ನ ಕಾರನ್ನು ಒದೆಯುವುದನ್ನು ನೋಡಿ ಕೋಪದಿಂದ ಅಲ್ಲಿಗೆ ಬಂದು, ಇದೇನಾದರೂ ನಿನ್ನ ಹಳೆ ಸ್ಕೂಟಿ ಎಂದುಕೊಂಡಿದ್ದೀಯಾ ಕಾಲಿನಿಂದ ಒದೆಯಲು ಎಂದನು ಕೂಗುತ್ತಾ. ಹಲೋ, ಈಗ ಬರುತ್ತೇನೆ ವೆಯ್ಟ್ ಮಾಡು ಎಂದದ್ದು ನೀನು. ನಿನಗೆ ನನ್ನೊಂದಿಗೆ ಮಾತನಾಡುವ ಅವಶ್ಯಕತೆ ಇದೆ, ಆದರೆ ನನಗೆ ನಿನ್ನ ಗೋಳನ್ನು ಕೇಳುವ ಕೆಲಸವೂ ಇಲ್ಲ. ಮೊದಲು ವಿಷಯ ಏನು ಹೇಳು ಎಂದಳು ಸಾಹಿ. ಸಾಹಿ ಮಾತಿಗೆ ತಾರಕ್ಗೆ ಹುಚ್ಚು ಕೋಪ ಬರುತ್ತಿದ್ದರೂ ಸಹ ಕಂಟ್ರೋಲ್ ಮಾಡಿಕೊಳ್ಳುತ್ತಾ, ಇಲ್ಲಿ ಅಲ್ಲ, ಆಚೆ ಹೋಗಿ ಮಾತನಾಡೋಣ, ಗೆಟ್ ಇನ್ ಎಂದು ಕಾರ್ ಏರಲು ಹೋದನು. ಹೋ ಹಲೋ, ಆಚೆ ಹೋಗಿ ಮಾತನಾಡಲು ನಾನೇನಾದರೂ ನಿನ್ನ ಗರ್ಲ್ ಫ್ರೆಂಡಾ ಗರ್ಲ್ ಫ್ರೆಂಡ್ ಎಂದುಕೊಂಡಿದ್ದೀಯಾ? ಅದು ಅಲ್ಲದೆ ನಿನ್ನ ಕಾರ್ನಲ್ಲೇನಾ? ನೆವರ್. ಏನು ಮಾತನಾಡಬೇಕೋ ಇಲ್ಲೇ ಮಾತನಾಡು ಅಂದ್ಲು. ತಾರಕ್ ಬರುತ್ತಿದ್ದ ಕೋಪವನ್ನು ಮುಷ್ಟಿಯಲ್ಲಿ ಹಿಡಿದು, ಸಾಹಿತ್ಯ ಪ್ಲೀಸ್ ಆರ್ಗ್ಯುಮೆಂಟ್ ಮಾಡಬೇಡ, I am serious ಎಂದನು.
ಆದರೆ ಸಾಹಿತ್ಯ ಕಾರ್ ಏರದೆ ಅಲ್ಲೇ ನಿಂತುಕೊಂಡಿದ್ದರೆ ತಾರಕ್ ಕೋಪದಿಂದ ಕಾರ್ ಇಳಿದು ಸಾಹಿಯನ್ನು ಎತ್ತಿ ಕಾರ್ ಡೋರ್ ತೆರೆದು ಒಳಗೆ ಕೂರಿಸಿ ಸೀಟ್ ಬೆಲ್ಟ್ ಕೂಡ ಹಾಕಿ, ನಾನು ಮಾತನಾಡಲು ಹೇಳುವವರೆಗೆ ನಿನ್ನ ಬಾಯಿಂದ ಶಬ್ದ ಹೊರಗೆ ಬಂತೆಂದರೆ ನಿನ್ನನ್ನು ಹೇಗೆ ಮ್ಯೂಟ್ ಮಾಡಬೇಕು ಎಂಬುದು ನನಗೆ ಚೆನ್ನಾಗಿ ಗೊತ್ತು ಎಂದನು ಸಾಹಿತ್ಯಾಳ ತುಟಿಗಳ ಮೇಲೆ ತನ್ನ ಹೆಬ್ಬೆರಳಿನಿಂದ ಉಜ್ಜುತ್ತಾ, ಅವಳ ಕಿವಿಯ ಬಳಿ ಹಸ್ಕಿಯಾಗಿ. ತಾರಕ್ ಮಾತಿಗೆ ಸಾಹಿಯ ಗಂಟಲು ಒಣಗಿ ಹೋಗುತ್ತಿದ್ದರೆ ಅಷ್ಟು ಹತ್ತಿರ ಬಂದು ಸೀಟ್ ಬೆಲ್ಟ್ ಹಾಕುತ್ತಿದ್ದಂತೆಯೇ ಅವನ ಬೆಚ್ಚನೆಯ ಉಸಿರು ಅವಳ ಕುತ್ತಿಗೆಗೆ ತಾಗಿದಾಗ ಅವಳು ಮ್ಯೂಟ್ ಆದಳು. ಇನ್ನು ತಾರಕ್ ಅವಳ ತುಟಿಗಳನ್ನು ಮುಟ್ಟುತ್ತಿದ್ದಂತೆಯೇ ಸಾಹಿಯ ಹೃದಯದ ವೇಗ ಇನ್ನೂರರ ಸ್ಪೀಡ್ನಿಂದ ಬಡಿದುಕೊಳ್ಳುತ್ತಾ ಎಲ್ಲಿ ನಿಂತು ಹೋಗುತ್ತದೆಯೋ ಎಂಬ ಭಯದಿಂದ ಕಣ್ಣುಗಳನ್ನು ದೊಡ್ಡದು ಮಾಡಿ ನೋಡುತ್ತಾ ನಿಂತು ಹೋದಳು. ಸಾಹಿತ್ಯ ಶಾಕ್ನಲ್ಲಿ ಇರುವುದನ್ನು ನೋಡಿ that's good ಎಂದು ಅವಳನ್ನು ಬಿಟ್ಟು ಅಲ್ಲಿಂದ ಹಿಂತಿರುಗಿ ಬಂದು ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತುಕೊಂಡರೂ ಸಹ ಸಾಹಿತ್ಯ ಇನ್ನೂ ಶಾಕ್ನಿಂದ ಹೊರಗೆ ಬರದೇ ಇರುತ್ತಿದ್ದಂತೆ ಸೈಡ್ ಸ್ಮೈಲ್ನಿಂದ ಅವಳನ್ನು ನೋಡಿ ಜೋರಾಗಿ ಹಾರ್ನ್ ಪ್ರೆಸ್ ಮಾಡಿದನು ತಾರಕ್. ಈಗ ಇವನು ಏನು ಹೇಳುತ್ತಾನೋ, ಆಕೆ ಹೇಗೆ ರೇಗುತ್ತಾಳೋ, ದೇವರೇ ನಿಜಕ್ಕೂ ಇವರು ಒಂದಾಗುತ್ತಾರಾ? ಈ ಕತೆ ಇನ್ನು ಮುಂದುವರಿಯಲಿದೆ ಫ್ರೆಂಡ್ಸ್. ಸ್ಟೋರಿ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡು ವಿಡಿಯೋ ನೋಡಿ. Thank you, thank you so much.